om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ಓಂ ಶಾಂತಿ. ವಾಣಿ ಡೇಟು 25-11-2025. ಶೀರ್ಷಿಕೆ: ನರನಿಂದ ನಾರಾಯಣನಾಗುವ ಗುರಿ, ಸತೋ ಪ್ರಧಾನ ಆತ್ಮದ ಪುರುಷಾರ್ಥ. ಓಂ ಶಾಂತಿ. ಬಾಪ್ದಾದ ಹೇಳುವ ಮಧುರ ಮಾತು. ಮಧುರ ಮಕ್ಕಳೇ, ಆತ್ಮವನ್ನು ಸತೋಪ್ರಧಾನ ಮಾಡಿಕೊಳ್ಳುವ ಚಿಂತೆ ಇರಲಿ. ಯಾವುದೇ ನಿರ್ಬಲತೆ ಉಳಿಯಬಾರದು. ಮಾಯೆಯು ಒಂದು ಕ್ಷಣವೂ ತಪ್ಪು ಮಾಡಿಸದಿರಲಿ. ಪ್ರಶ್ನೆ: ನೀವು ಮಕ್ಕಳ ಬಾಯಿಂದ ಸದಾ ಯಾವ ಶುಭ ಮಾತು ಹೊರಡಬೇಕು? ಶುಭ ನುಡಿ. ನಾವು ನರನಿಂದ ನಾರಾಯಣರಾಗುತ್ತೇವೆ, ಕಡಿಮೆ ಪದವಿ ಪಡೆಯುವುದಿಲ್ಲ. ನಾವು ವಿಶ್ವದ ಮಾಲೀಕರಾಗಿದ್ದೆವು, ಈಗ ಪುನಃ ಆಗುತ್ತಿದ್ದೇವೆ. ಈ ಗುರಿ ಧ್ಯೇಯವನ್ನು ಸದಾ ಸನ್ಮುಖದಲ್ಲಿರಿಸಿಕೊಂಡು ಪುರುಷಾರ್ಥ ಮಾಡಬೇಕು. ಲೆಕ್ಕಪತ್ರ ಚಾರ್ಟು ನೋಡಬೇಕು. ಹೃದಯದಲ್ಲಿ ಹೀನತೆ ಬರಬಾರದು. ಮುಖ್ಯ ಜ್ಞಾನ ರತ್ನಗಳು. ನಾವು ಆತ್ಮರು ಶರೀರದಿಂದ ಭಿನ್ನ. ತಂದೆಯು ಅಂದರೆ ಶಿವಬಾಬಾ ಆತ್ಮವಾಗಿ ಬಂದು ಬ್ರಹ್ಮನ ಮೂಲಕ ಜ್ಞಾನ ಕೊಡ್ತಾರೆ. ಮೊದಲ ಪಾಠ, ನಾನು ಆತ್ಮ, ತಂದೆಯನ್ನು ನೆನಪು ಮಾಡು. ನೆನಪಿನ ಯಾತ್ರೆಯಿಂದಲೇ ಆತ್ಮ ಸತೋಪ್ರಧಾನವಾಗುತ್ತದೆ. ಬೇರೆ ಸತ್ಸಂಗಗಳಲ್ಲಿ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡು ಎಂಬ ಮಾತಿಲ್ಲ. ಜ್ಞಾನವನ್ನು ಒಬ್ಬನೇ ತಂದೆ ಕೊಡುತ್ತಾರೆ, ಜ್ಞಾನ ಸಾಗರನು. ನೆನಪಿನಲ್ಲಿ ಕುಳಿತುಕೊಂಡ್ರೆ ವಿಕರ್ಮಗಳು ಸುಡುತ್ತವೆ. ಇದು ಹಠಯೋಗವಲ್ಲ, ರಾಜಯೋಗ. ಸತ್ಯುಗದಲ್ಲಿ ಆರೋಗ್ಯ, ಹರ್ಷ, ಶಾಂತಿ, ಯೋಗಾಭ್ಯಾಸದ ಅವಶ್ಯಕತೆ ಇಲ್ಲ. ಹೊಸ ಪ್ರಪಂಚ ಸತ್ಯುಗ ಮತ್ತು ಹಳೆಯ ಪ್ರಪಂಚ ಕಲಿಯುಗ ಸಂಪೂರ್ಣ ಬೇರೆ. ಇಂದಿನ ಕಲಿಯುಗ ಹಳೆಯದು, ಸತ್ಯಯುಗ ಹೊಸದು. ನಾವು ಈಗ ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ. ಪ್ರತಿಯೊಂದು ಮಾತು ಸ್ಮೃತಿಯಲ್ಲಿ ಇರಲಿ, ಹುಡುಗಾಟಿಕೆ ಬೇಡ. ಉದ್ಯೋಗ ಮಾಡುತ್ತಿದ್ದರೂ ಆತ್ಮಾಭಿಮಾನದಲ್ಲಿ ಇರಬೇಕು. ಹಾರಬೇಕಾದದ್ದು ಆತ್ಮ, ಶರೀರವಲ್ಲ. ಆತ್ಮವೇ ಎಲ್ಲ ಕೆಲಸಗಳನ್ನು ಮಾಡುತ್ತದೆ, ಶರೀರ ಕೇವಲ ಉಪಕರಣ. ಶಿವತಂದೆ ಪರಮಾತ್ಮ ಅತಿ ಚಿಕ್ಕ ಬಿಂದು, ಅತಿ ಶಕ್ತಿಶಾಲಿ. ತಂದೆಯ ಸಂಸ್ಕಾರಗಳನ್ನು ಮಕ್ಕಳು ಅಳವಡಿಸುತ್ತಾರೆ. ಯೋಗ ಬಲದಿಂದ ಆತ್ಮ ಪಾವನವಾಗುತ್ತದೆ. ಚಾರ್ಟ್ ಇಟ್ಟರೆ ನಿರ್ಬಲತೆ ಪತ್ತೆಯಾಗುತ್ತದೆ. ಮಾಯೆ ಚಾರ್ಟ್ ಇಡಲು ಬಿಡುವುದಿಲ್ಲ.
21 ಜನ್ಮಗಳ ಭಾಗ್ಯ ಇದರಿಂದ ಸಿಗುತ್ತದೆ. ಇದರಲ್ಲಿ ಆಟವಾಡಬಾರದು. ದೊಡ್ಡ ಗುರಿ ನರನಿಂದ ನಾರಾಯಣ, ವಿಶ್ವ ಸಾಮ್ರಾಟ್ ಪದವಿ. ತಮೋಪ್ರಧಾನ ಆತ್ಮಕ್ಕೆ ಹಿಂತಿರುಗಿ ಪರಂಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ದೇಹದ ಸಂಬಂಧಗಳನ್ನು ಮರೆತು ಆತ್ಮಾಭಿಮಾನದಲ್ಲಿ ಇರಬೇಕು. ಈ ಜ್ಞಾನ ಗುಟ್ಟು ಕಲ್ಪದ ಹಿಂದೆ ಕೇಳಿದವರು ಪುನಃ ಕೇಳುತ್ತಾರೆ. ಇಂದಿನ ಮರ್ಮ ಅಂದರೆ ಸರಳ ಮತ್ತು ಸುಂದರ ಸಾರಾಂಶ. ಇಂದು ಬಾಪ್ದಾದ ಹೇಳುವ ಸಾರವೇನು ಎಂದರೆ, ಮಕ್ಕಳೇ, ಸತೋಪ್ರಧಾನವಾಗುವುದೇ ನಿಮ್ಮ ಮುಖ್ಯ ಕೆಲಸ. ಆತ್ಮವನ್ನು ಬಲವಂತೂ ಮಾಡಬೇಕಾದದ್ದು ನೆನಪಿನ ಯಾತ್ರೆಯಿಂದ. ಇನ್ಯಾವುದೇ ಪದ್ಧತಿ ಪತಿತರನ್ನು ಪಾವನರನ್ನಾಗಿ ಮಾಡುವುದಿಲ್ಲ. ಗೀತೆಯಲ್ಲಿಯೂ ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡು. ನಾವು ಈಗ ವಿಶ್ವ ಸಾಮ್ರಾಟತ್ವದ ಮುಂಗಡ ಓದು ಓದುತ್ತಿದ್ದೇವೆ. ಗುರಿ ದೊಡ್ಡದು, ನರನಿಂದ ನಾರಾಯಣ. ಇದಕ್ಕಾಗಿ ನಿರ್ಬಲತೆಯನ್ನು ತೊರೆದು ಚಾರ್ಟ್ ಇಟ್ಟು ಸತತ ನೆನಪಿನಲ್ಲಿ ಇರಬೇಕು. ಪ್ರೇರಿತ ಚಿಂತನೆ, ರಿಫ್ಲೆಕ್ಷನ್. ನಾನು ಆತ್ಮ, ನನ್ನ ಗುರಿ ನಾರಾಯಣ ಪದವಿ. ಪ್ರತಿಕ್ಷಣ ನನ್ನನ್ನು ಪರಿಶೀಲಿಸಿ ತಂದೆಯನ್ನು ನೆನಪು ಮಾಡುತ್ತೇನೆ. om shanti.